ನನ್ನ ಬಂಧುಗಳು ಮತ್ತು ಆತ್ಮೀಯರಾದಂಥ ಶಂಕರ್ ರೆಡ್ಡಿ ಅವರು ಕುಕ್ಕುಟ ಉದ್ಯಮದಲ್ಲಿ ಕಳೆದ 2 ದಶಕಗಳಿಂದ ಕೂಡ ಸಾಕಷ್ಟು ಸಂಶೋಧನೆಯನ್ನು ಮಾಡಿ ಮತ್ತು ಉತ್ತಮವಾದಂಥ ಕುಕ್ಕುಟ ಮಳಿಗೆಗಳನ್ನು ಸ್ಥಾಪನೆ ಮಾಡಿ ಬೇರೆಯವ್ರಿಗೂ ಕೂಡ ಮಾರ್ಗದರ್ಶಕರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಇವತ್ತು ಮುಂದುವರಿದ ಭಾಗವಾಗಿ ಎಸ್ ಆರ್ ಡೈಲಿ ನ್ಯೂಟ್ರಿಷನ್ ಮಾಂಸಾಹಾರಿ ಒಂದು ಅಂಗಡಿಯನ್ನು ನಮ್ಮ ಸಿಂಗನಾಯಕನಹಳ್ಳಿಯ ರಾಜ್ಯ ಹೆದ್ದಾರಿಯಲ್ಲಿ ಮಾಡಿರ್ತಕ್ಕಂಥ ತುಂಬ ಸಂತೋಷ. ಯಾಕಂದರೆ ಇವತ್ತು ಮಾಂಸಾಹಾರಿಗಳಿಗೆ ಅವೈಜ್ಞಾನಿಕವಾಗಿ ಮತ್ತು ಶುಚಿ ಇಲ್ಲದೆ ಇರೋ ಕಡೆ ಕೆಲವು ಸಾಕಷ್ಟು ಅಂಗಡಿಗಳನ್ನ ನಾವು ನೋಡಿದ್ವಿ ರಸ್ತೆ ಬದಿಯಲ್ಲಿ ಇಟ್ಕೊಂಡು. ಇವತ್ತು ಅವೆಲ್ಲದಕ್ಕೂ ಕೂಡ ಹೊರತಾಗಿ ಅತ್ಯಂತ ವೈಜ್ಞಾನಿಕವಾಗಿ ಮತ್ತು ತಾಜಾ ವಸ್ತುಗಳನ್ನು, ಅಂದರೆ ಕೋಳಿ ಇರ್ಬೋದು, ಕುರಿ ಮತ್ತು ಸೀ ಫುಡ್, ಸಮುದ್ರದ ಎಲ್ಲ ಥರದ ಒಂದು ಆಹಾರಗಳನ್ನು ಇಲ್ಲಿ ಕೂಡ ತಂದಿರ್ತಕ್ಕಂಥದ್ದನ್ನು ಇವತ್ತು ನಾನು ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀನಿ. ಈ ಭಾಗದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಕೂಡ ಅನುಕೂಲ ಆಗ್ತದೆ. ಯಾಕಂದರೆ ನಾವೇನಾದರೂ ಈ ಮಾಂಸಾಹಾರಿಗಳು ಒಂದೊಂದು ಇದಕ್ಕೆ ಒಂದೊಂದು ಕಡೆ ಹೋಗ್ಬೇಕಾಗಿತ್ತು. ನಾವು ಮೀನು ಒಂದು ಕಡೆ ಹೋಗ್ಬೇಕಾಗಿತ್ತು, ಮಟನ್ ಒಂದು ಕಡೆ ಹೋಗ್ಬೇಕಾಗಿತ್ತು, ಕೋಳಿಗೆ ಒಂದು ಕಡೆ ಹೋಗ್ಬೇಕಾಗಿತ್ತು. ಇವತ್ತು ಎಲ್ಲವನ್ನು ಕೂಡ ಒಂದೇ ಜಾಗದಲ್ಲಿ ಕೊಡ್ತಕ್ಕಂಥ ಉತ್ತಮ ಗುಣಮಟ್ಟದ ಮತ್ತು ತಾಜಾತನ ಇರ್ತಕ್ಕಂಥ ಈ ಮಾಂಸಾಹಾರಿ ಏನು ವಸ್ತುಗಳನ್ನು ಇವತ್ತು ಮಾರಾಟ ಮಾಡೋ ಮಳಿಗೆ ತೆಗೆದಿದ್ದಾರೆ, ಖಂಡಿತ ಕೂಡ ಯಶಸ್ವಿ ಆಗ್ತವೆ. ಮತ್ತು ನಾನು ಕೂಡ ವಿನಂತಿಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಭಾಗದ ಒಬ್ಬ ರೈತ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥದ್ರಿಂದ ಅವರನ್ನು ಪ್ರೋತ್ಸಾಹ ಅಂತ ಕೆಲಸ ಮಾಡಬೇಕು ಸಾಧ್ಯವಾದಷ್ಟು.
ಉದ್ಯಮಿ, ಯುವ
ಮತ್ತು ಒಬ್ಬ ವಿದ್ಯಾವಂತ ಯುವಕ, ಸಾಮಾನ್ಯವಾಗಿ ಯುವಕರು IT BT ಈ ಕಡೆಗೆ ಹೋಗ್ತಾರೆ, ಆದರೆ ತಂದೆ ಹಾಕ್ಕೊಟ್ಟ ಮಾರ್ಗದರ್ಶನದಲ್ಲೇ ಮಕ್ಕಳು ಕೂಡ ಈ ಉದ್ಯಮವನ್ನು ಮುಂದುವರ್ಸ್ಕೊಂಡು ಹೋಗೋ, ಹೆಚ್ಚು ತಾಂತ್ರಿಕತೆ ಇರ್ತಕ್ಕಂಥ ಉದ್ಯಮವನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ಯುವಕರಿಗೆ ನಾವು ಬೆಂಬಲವನ್ನು ಕೊಡಬೇಕು. ಹೆಚ್ಚು ಹೆಚ್ಚು ಜನ ಇಲ್ಲೇ ಬಂದು ವ್ಯಾಪಾರ ವಹಿವಾಟವನ್ನು ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಅವ್ರು ಒಳ್ಳೇದಾಗಲಿ.
ಸರ್, ಒಂದು ರಾಜಕೀಯ ಪ್ರಶ್ನೆ ಸರ್.